ಕಲ್ಯಾಣ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಎಸ್ಎನ್ ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಅಧಿಕಾರಿಗಳಾದ ಸಂಗಮೇಶ್ ಪೂಜಾರಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸೋಮಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾದ ವಿಜಯಕುಮಾರ್ ರವರು ಹಾಗೂ ಇತರ ಗಣ್ಯರು ಇದ್ದರು.
ಶ್ರೀಪತ್ತಳ್ಳಿ ಹುಲಿಗೆ, ಶ್ರೀಪತ್ತಳ್ಳಿ ಹುಲಿಗೆ, ಅದೃಷ್ಟ ಕೃಷ್ಣಪ್ಪನವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ.
ಪಂಚಾಯತಿ ಅಭಿವೃದ್ಧಿಗೆ ಏನೆಲ್ಲ ಕ್ರಮ ಕೈಗೊಳ್ತೀರಾ?
ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಕರ್ತರಿಗೆ ನಾನು ನಮಸ್ಕರಿಸುತ್ತೇನೆ. ನಾನು ಮೊದಲನೇದಾಗಿ ಏನು ಪಂಚಾಯಿತಿ ಅಧ್ಯಕ್ಷನಾಗಿ ಕುಡಿಯುವ ನೀರಿನ ಬಗ್ಗೆ ಮತ್ತು ಏನು ಆದ್ಯತೆ ಮೇರೆಗೆ ಏನು ಕೆಲಸ ಕಾಮಗಾರಿಗಳನ್ನ ಮಾಡಬೇಕು, ಹಿಂದಿನ ಅಧ್ಯಕ್ಷರ ಒಂದು ಮಾಹಿತಿ ತಗೊಂಡು ನಾನು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ನಾನು ಕ್ರಮ ತಗೊತೀನಿ. ಅದೇ ರೀತಿ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಎ ಮಂಜು ಅವರ ಆಶೀರ್ವಾದ, ಮಾಗಡಿ ತಾಲೂಕಿನ ಶಾಸಕರಾದಂಥ ಎಚ್.ಸಿ. ಬಾಲಣ್ಣನವರ ಪ್ರೋತ್ಸಾಹದ ಈ ಒಂದು ಹುದ್ದೆ ಅಲಂಕರಿಸಿ ನಾನು 15 ಜನ ಪಕ್ಷ ಭೇದ ಮರೆತು 15 ಜನಗಳ ಹಿತಾಸಕ್ತಿ, ಅಂದರೆ ಯಾವ್ಯಾವ ಗ್ರಾಮಕ್ಕೆ ಏನೇನು ಕೆಲಸ ಅನ್ನೋದನ್ನ ಮನಸ್ಸಲ್ಲಿ ಕಂಡು ಅವ್ರ ಜೊತೆ ಕೂಡಿ ಕೆಲಸ ಮಾಡ್ತಾರೆ. ನರೇಗಾ ಯೋಜನೆಯಲ್ಲಿ ಏನು ಹಿಂದಿನ ನಮ್ಮ ಅಧ್ಯಕ್ಷರು ಕುಮಾರ್ BK Kumar ಅವರು ಪ್ರೋಸೆಸ್ ಮಾಡಿದ್ರು, ಅದನ್ನೆಲ್ಲ ನೋಡಿಕೊಂಡು ಸೂಕ್ತ ಕೆಲಸಗಳಿಗೆ ನಾನು ಅದಕ್ಕೆ ಭಾಗವಹಿಸಿ
ಈಗ ಗ್ರಾಮ ಪಂಚಾಯತಿಲಿ ಸಾಕಷ್ಟು ಸಮಸ್ಯೆಗಳಿವೆ ಸರ್, ಯಾವ ರೀತಿ ಎದುರಿಸ್ತೀರಾ?
ಪಂಚಾಯತಿ ಅಧ್ಯಕ್ಷ ಆಗಿರ್ಬೋದು, ಸದಸ್ಯ ಆಗಿರ್ಬೋದು, ಆ ಕೆಲಸಗಳನ್ನೆಲ್ಲ ಎದುರಿಸೋಕೆ ನಾವು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಇಲ್ಲಿ ಬಂದಿರ್ತೀವಿ. ನಾವು ಜನಗಳ ಹಿತಕ್ಕೋಸ್ಕರ, ಅದರಲ್ಲೂ ನಾವು ಗ್ರಾಮೀಣ ಭಾಗದವರು, ಏನು ರೈತರ ಏನು ಮೂಲಭೂತ ಸೌಕರ್ಯಗಳ ಕೆಲಸಗಳಿಗೆ ಒತ್ತು ಕೊಡ್ತಾ, ಏನು ರೈತರಿಗೆ, ರೈತಾಪಿ ಜನಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ದೊರೆಯಬಲ್ಲಂಥ ಅನುಕೂಲಗಳು ಅವಕ್ಕೆಲ್ಲ ಒತ್ತು ಕೊಟ್ಟು ಒಂದು ಉನ್ನತ ಗ್ರಾಮ ಪಂಚಾಯತಿಯ ಒಂದು ಮುಂಚೂಣಿ ಪಂಚಾಯತಿ ಆಗೋಕ್ಕೆ ನಾನು ಕ್ರಮ ತಗೊತೀನಿ.
Thanks.
Sir, Kannada ನಾಡಿನ ಶ್ರೇಷ್ಠವಾದಂಥ ಗ್ರಾಮ ಇದು. ಕಲ್ಯಾಣ ಕಲಾವತಿ ಪಟ್ಟಣ ಅಧ್ಯಕ್ಷರಾಗಿದ್ದೀರಿ, ತಮಗೆ ಅಭಿನಂದನೆಗಳು. ತಮ್ಮ ಅಧಿಕಾರದ ಅವಧಿನಲ್ಲಾದರೂ ಈ ಸಾಂಸ್ಕೃತಿಕ ಕೇಂದ್ರದ ಅಭಿವೃದ್ಧಿ ಬಗ್ಗೆ
ಪಾಲ್ಕುರಿಕೆ ಸೋಮನಾಥ್
ಗಮನ ಹರಿಸಿ. ಇಲ್ಲಿ ಅನನ್ಯವಾದಂಥ ವಿಜಯನಗರ ಸಾಮ್ರಾಜ್ಯದ ಶಾಸನಗಳಿದೆ, ಬಹುಭಾಷಾ ವಿಶಾರದ ಪಾಲ್ಕುರಿಕೆ ಸೋಮನಾಥನ ಸಮಾಧಿ ಇದೆ, ಸರ್ವಶಿಲೆ ಚೆನ್ನಮ್ಮನ ಗದ್ದಿಗೆ ಇದೆ, ಮತ್ತಿತರ ಎಲ್ಲ ಶಾಸನಗಳಿದೆ. ಬೌದ್ಧ, ಜೈನ, ಶೈವ, ವೈಷ್ಣವ ಸಮುದಾಯಗಳ ಒಕ್ಕೊರಲಿನ ಭೂಮಿ. ಎಷ್ಟು ಸಾಧ್ಯವೋ ಅಷ್ಟನ್ನು ಅಭಿವೃದ್ಧಿ ಮಾಡೋಕ್ಕೆ ಮಾಡಿ ಸಂಕಲ್ಪ ಮಾಡಿ. ಜೊತೆಗೆ ಕೆರೆ ಇದೆಯಲ್ಲ, ವಿಜಯನಗರ ಸಾಮ್ರಾಜ್ಯದ ಬುಕ್ಕರಾಯನ ಮಂತ್ರಿ ವಿಠಲರಾಯ ನಿರ್ಮಾಣ ಮಾಡಿರ್ತಕ್ಕಂಥ ಈ ಕೆರೆಯನ್ನು ಉಳಿಸಿಕೊಳ್ಳೋದು ಕೂಡ ತಾವೆಲ್ಲರೂ ಸೇರಿ ಪ್ರಯತ್ನ ಮಾಡಿ. ಬಾಪೂಜಿ ಕಂಡಂತೆ ಗ್ರಾಮರಾಜ್ಯವೇ ರಾಮರಾಜ್ಯ. ಇದು ನೀವು ಪಾರ್ಲಿಮೆಂಟ್ ಅಧ್ಯಕ್ಷರಿದ್ದಂಗೆ. ಸೊ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಮಾಡ್ತೀರಿ ಅಂತ ಭಾವಿಸ್ಕೊಂಡಿರ್ತೀವಿ. ತಾವು ಏನು ಹೇಳ್ತೀರಿ?
ನಮ್ಮ ಹಿರಿಯ ಪತ್ರಕಾರರಂತಹ ಮಾರಣ್ಣವರು ಅವರು ಕೇಳಿದಂಥ ಒಂದು ಇದಕ್ಕೆ ತಾವು ಹೇಳ್ದಾಗೆ ಪತ್ರಕರ್ತರು ತಾವೇನು ತಾವು ಪ್ರಶ್ನೆ ಮಾಡಿದ್ದೀರಿ, ಇದು ತಾವು ಹೇಳಿದ್ದು ಸತ್ಯ. ಏನು ಪಾಲ್ಕುಡಿಕೆ ಸೋಮನಾಥ್ ಅವರ ಒಂದು ಇತಿಹಾಸವುಳ್ಳ ಈ ಪಾಲ್ಕುಡಿಕೆ ಸೋಮನಾಥ್ ಅವರ ಗದ್ದಿಗೆ ಇದೆ, ಸಮಾಧಿ ಗದ್ದಿಗೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸರ್ಕಾರದಲ್ಲಿ 5 ಕೋಟಿ ರೂಗಳ ಅನುದಾನವೂ ಸಹ ರಿಸರ್ವ್ ಆಗಿದೆ. ಅದನ್ನು ನಾನು ಮಾನ್ಯ ಶಾಸಕರಂತ ಏನು ಎಚ್ ಸಿ ಬಾಲಣ್ಣನವರಿಗೆ, ಆಮೇಲೆ MP ಅವರಿಗೆ ಮತ್ತು ನಮ್ಮ ಸದಸ್ಯರನ್ನೆಲ್ಲ ಒಳಗೊಂಡು ಆ ಒಂದು ಕ್ರಮನ ಕೈಗೊಳ್ಳೋದಕ್ಕೆ ಶಕ್ತಿ ಮೀರಿ ನಾನು ಅದಕ್ಕೆ ಪ್ರಯತ್ನ ಪಡ್ತೀನಿ.
ಓಕೆ,
ಹಿಂದೆ ಎನ್.ಟಿ. ರಾಮರಾಯ್ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಜೆ.ಎಚ್. ಪಟೇಲ್ ಸಾಹೇಬ್ ಮುಖ್ಯಮಂತ್ರಿ ಆಗಿದ್ದರು. 1 ಕೋಟಿ ಅನುದಾನ ಕೊಡೋದಕ್ಕೆ ಸಿದ್ಧ ಆಗಿತ್ತು, ತಗೊಳಕ್ಕಾಗಲಿಲ್ಲ.
ಸ್ವಲ್ಪ ಡೌನ್ ಮಾಡಿ.
ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಅಲ್ಲಿ ಪಾಲ್ಕುರಿಕೆಯಲ್ಲಿ ತುಂಬ ಸ್ಮಾರಕ ಮಾಡಿದ್ದಾರೆ.
ಸ್ವಲ್ಪ ಮೇಲೆ ಮೇಲೆ ಕಾಣಲ್ಲ.
ಎಲ್ಲ ಪ್ರಯತ್ನ ಮಾಡಿ ಬಾಲಣ್ಣ ಇರ್ಬೋದು, ನೀವೆಲ್ಲರೂ ಪಂಚಾಯತಿಯವರು, ಈ ಥರ ಎಲ್ಲರೂ ಸೇರಿ ನಿಮ್ಮ ಅವಧಿನಲ್ಲಿ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಖಂಡಿತ ತಾವು ಕೇಳಿದಂಗೆ ನಾನು ಆ ಒಂದು ಪ್ರಯತ್ನದಲ್ಲಿ ಖಂಡಿತ ಭಾಗವಹಿಸಿ ಹೆಚ್ಚಿನ ರೀತಿ ಅದಕ್ಕೂ ಒತ್ತು ಕೊಟ್ಟು ಏನೊಂದು ಇತಿಹಾಸ ಉಳ್ಳ ಪಾಲ್ಕುಡಿಕೆ ಸೋಮನಾಥ್ ಅವರ ಒಂದು ಸಮಾಧಿ ಇರುವಂಥದ್ದು, ಇದು ಕಲ್ಯಾಣಕ್ಕೂ ಮುಂಚೆ ಕಲಾವತಿ ಪಟ್ಟಣ ಅಂತ ಏನಿತ್ತು ಆ ಒಂದು ಹೆಸರು ಬರೋದಕ್ಕೆ ಒತ್ತು ಕೊಟ್ಟು ಆದಷ್ಟು ಕ್ರಮವಹಿಸಿ ನಾನು ಜಾಗೃತನಾಗಿ ಆ ಕೆಲಸ ಮಾಡೋಕ್ಕೆ ಕ್ರಮ ಕೈಗೊಳ್ತೀನಿ.
ಓಕೆ.